ಆಯ್ಕೆ ಮಾಡಿದ್ರು. ಈ ಆಯ್ಕೆ ಮಾಡಬೇಕು ಅಂತ ಇದ್ರೆ ಪಕ್ಷದ ನಮ್ಮ ಜಿಲ್ಲೆಯ ನಾಯ ಜಿಲ್ಲೆಯ ನಾಯಕರು ಹಾಗೆ ರಾಜ್ಯದ ರಾಷ್ಟ್ರದ ನಾಯಕರು ನನ್ನ ಮೇಲೆ ಒಂದು ಭರವಸೆಯನ್ನು ಇಟ್ಟುಕೊಂಡು ಪಕ್ಷದ ಕಾರ್ಯಕರ್ತರ ಒಂದು ಒಮ್ಮತದ ಅಭಿಪ್ರಾಯದಲ್ಲಿ ನನಗೆ ಈ ಒಂದು ಅಭ್ಯರ್ಥಿಯನ್ನಾಗಿ ನನ್ನನ್ನು ಘೋಷಿಸಿದೆ. ಇದಕ್ಕಾಗಿ ನಾನು ಮೊದಲು ಎಲ್ಲ ಪಕ್ಷದ ನಾಯಕರುಗಳಿಗೆ ಹಾಗೆ ಕಾರ್ಯಕರ್ತ ಬಂಧುಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಚ್ಛಿಸ್ತೇನೆ. ಇನ್ನು ಪದ್ಮರಾಜ್ ಬಗ್ಗೆ, ರಾಜಕೀಯದ ಬಗ್ಗೆ ಕೆಲವರಿಗೆ ಇಲ್ಲಿ ಮಾಹಿತಿ ಇಲ್ಲ ಅಂದ್ರೆ ನಾನೊಂದು ಚಿಕ್ಕದಾಗಿ ನನ್ನ ಬಗ್ಗೆ ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಾನು ಒಂದು ಗ್ರಾಮೀಣ ಪ್ರದೇಶದಲ್ಲಿ, ಸುಳ್ಯ ಕೂಡ ಒಂದು ಗ್ರಾಮೀಣ ಪ್ರದೇಶ, ಇದಕ್ಕಿಂತಲೂ ಚಿಕ್ಕದಾದಂತಹ ಒಂದು ಪ್ರದೇಶ ಮೂಡಿಗೆರೆ ತಾಲೂಕಿನ ಬಾಳೂರು ಎಂಬ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಾನು ಹುಟ್ಟಿ ಬೆಳೆದವನು. ನನ್ನ ವಿದ್ಯಾಭ್ಯಾಸ ಒಂದನೇ ಕ್ಲಾಸಿನಿಂದ ಹತ್ತನೇ ತರಗತಿ ತನಕ ಜಾವಳಿಯಲ್ಲಿ ನಡೆಯುತ್ತೆ. ಗೌರ್ಮೆಂಟ್ ಸ್ಕೂಲಲ್ಲಿ ನನ್ನ ಪ್ರೈಮರಿ ಮತ್ತೆ ಹೈಸ್ಕೂಲ್ನಲ್ಲಿ ಲಕ್ಷ್ಮಣರಾವ್ ಗುರ್ಜರ್ ಸ್ಕೂಲ್ ಅಂತ ಇತ್ತು, ಅಲ್ಲಿ ಅದರಲ್ಲಿ ಆಗಿದೆ. ಸುಮಾರು ಒಂದು ಕಡು ಬಡತನದ ಕುಟುಂಬಕ್ಕೆ ಸೇರಿದವನು ನಾನಾಗಿದ್ದು, ಒಂದರಿಂದ ಹತ್ತನೇ ಕ್ಲಾಸ್ ತನಕ ಪ್ರತಿನಿತ್ಯ ಎಂಟು kilometre up and down walk ಮಾಡಿಕೊಂಡು ನಾವು ಶಾಲೆಗೆ ಹೋಗಿ ಬಂದಂತವರು. ಅದ ನಂತರ ಈ ಬಾರಿ ನನಗೆ ಇಲ್ಲಿ ಒಂದು ಸ್ಪರ್ಧೆ ಮಾಡುವಂತ ಅವಕಾಶವನ್ನು ನನಗೆ ನೀಡಿತ್ತು. ಸುಮಾರು ಸಾರ್ವಜನಿಕ ಜೀವನದಲ್ಲಿ ನನ್ನ ವಿಚಾರದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಸುಮಾರು ಇಪ್ಪತ್ತ ಏಳು ವರ್ಷಗಳಿಂದ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದಲ್ಲಿ ಒಂದು ಕೋಶಾಧಿ ಟ್ರಸ್ಟಿಯಾಗಿ, ಕೋಶಾಧಿಕಾರಿಯಾಗಿ ನಾನು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೇನೆ. ಜನಾರ್ದನ್ ಪೂಜಾರಿ ಅವರ ಒಟ್ಟಿಗೆ ಅವರ ಒಂದು ಗರಡಿಯಲ್ಲಿ ಪಳಗಿದವನಾಗಿದ್ದು, ಜನಾರ್ದನ್ ಪೂಜಾರಿ ಅವರು ಈ ದೇಶ ಕಂಡಂತ ಒಬ್ಬ ಪ್ರಬುದ್ಧ ಪ್ರಾಮಾಣಿಕ ರಾಜಕಾರಣಿ. ಅವರ ಬಡವರ ವಿಚಾರದಲ್ಲಿ ಅವರ ಸ್ಪಂದನೆಗಳು ಏನಿತ್ತು, ಅವರನ್ನು ಬಡವರ ಬಂಧು ಅಂತ ಯಾವ ಕಾರಣಕ್ಕಾಗಿ ಕರೆಯುತ್ತಾ ಇದ್ರು, ಯಾವ ರೀತಿ ಒಂದು ಸಮಸ್ಯೆಗಳು ಬಂದಾಗ ವಿಶೇಷವಾಗಿ ಬಡವರಲ್ಲಿ ಯಾವ ರೀತಿ ಸ್ಪಂದಿಸ್ತಿದ್ರು, ಇದನ್ನೆಲ್ಲ ನೋಡಿ ಕಲಿತುಕೊಂಡು ಬಂದಂತವರು ನಾನು. ಅಲ್ಲಿ ನೂರ ಅರವತ್ತೆರಡು ನೂರ ಇಪ್ಪತ್ತೊಂದು ಬೂತ್ಗಳಿದೆ. ನೂರ ಇಪ್ಪತ್ತೊಂದು ಬೂತ್ಗಳನ್ನು ಯಾವ ರೀತಿ ಸಜ್ಜು ಮಾಡ್ಕೊಳ್ಬೇಕು ಅಂತ ಬಹುಶಃ ಎಲ್ಲ ಹಿರಿಯ ನಾಯಕರಿದ್ದಾರೆ, ಹಿರಿಯ ನಾಯಕರುಗಳಿದ್ದಾರೆ, ಅವ್ರು ನಿಮ್ಮ ನಿಮಗೆ ತಿಳಿಸಿರ್ಬೋದು. ನಾನು ವಿಶೇಷವಾಗಿ ನಿಮ್ಮೆಲ್ಲರಲ್ಲೂ ಕೂಡ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಮೊದಲಿಗೆ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಮೂವತ್ತ ಒಂದು ಸುಮಾರು ಮೂವತ್ತ ಮೂರು ವರ್ಷಗಳಿಂದ ನಮ್ಮ ಕೈ ತಪ್ಪಿ ಹೋಗಿದೆ. ಆದ್ರಿಂದ ನಿಮ್ಮಲ್ಲಿ ಒಂದು ಭಾವನೆಗಳು ಯಾರದ್ರಲ್ಲಾದ್ರೂ ಇದ್ರೆ, ಇದು ಬಿಜೆಪಿಯವರ ಭದ್ರಕೋಟೆ, ಇಲ್ಲಿ ಗೆಲುವಿಗೆ ಕಷ್ಟ ಉಂಟು ಅಂತ ಯಾರಾದ್ರೂ ನಿಮ್ಮ ತಲೆಯಲ್ಲಿದ್ರೆ ಇದನ್ನು ಮೊದಲು ನಿಮ್ಮ ತಲೆಯಿಂದ ತೆಗೆದು ಹೊರಗಡೆ ಹಾಕಿ ಅನ್ನುವಂತ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಯಾವ ಕಾರಣಕ್ಕೆ ಹೇಳ್ತಿದ್ದೇನೆ, ಸುಮ್ಮನೆ ನಿಮ್ಮನ್ನು ಮೆಚ್ಚಿಸ್ಲಿಕ್ಕೋಸ್ಕರ ನಾನು ಹೇಳ್ತಾ ಇಲ್ಲ. ನಾನು ಕಳೆದ ಒಮ್ಮ ಹತ್ತು ತಿಂಗಳಿನಿಂದ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಆದ ನಂತರ ಹಲವಾರು ಕಾರ್ಯಕ್ರಮಗಳಲ್ಲಿ, ವಿಶೇಷವಾಗಿ ಕಳೆದ ಮೂರು ನಾಲ್ಕು ತಿಂಗಳಿನಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ವ್ಯಾಪ್ತಿಗೆ ಬರುವಂತಹ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳ ಹಲವಾರು ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸ್ತಿದ್ದೆ.
ಜನಗಳನ್ನು ಭೇಟಿ ಆಗ್ತಾ ಇದ್ದೆ. ಆ ಸಮಯದಲ್ಲಿ ಜನಗಳು ನಮ್ಮನ್ನು ಯಾವ ರೀತಿ ಅವರು ಸ್ವಾಗತ ಮಾಡ್ತಾ ಇದ್ರು, ಜನರು ನಮ್ಮ ಮೇಲೆ ಇಟ್ಟಿರುವಂತಹ ಪ್ರೀತಿ ವಿಶ್ವಾಸ ಏನಿದೆ, ಹಾಗೆ ಜನರು ಇಟ್ಟಿರುವಂತಹ ನಿರೀಕ್ಷೆಗಳನ್ನು ಕಂಡಾಗ ಖಂಡಿತವಾಗ್ಲೂ ಜಿಲ್ಲೆಯ ಜನರು, ಜಿಲ್ಲೆಯ ಮತದಾರ ಪ್ರಭುಗಳು ಇವತ್ತು ಪ್ರಬುದ್ಧರಾಗಿದ್ದಾರೆ. ಖಂಡಿತವಾಗ್ಲೂ ಈ ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಇಲ್ಲಿ ಗೆಲ್ಲಿಸಿ ಕಳಿಸ್ತಾರೆ ಅನ್ನೋದ್ರಲ್ಲಿ ನನಗೆ ಯಾವುದೇ ಸಂಶಯ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಬಂಧುಗಳೇ, ನಾವು ಮಾಡ್ಬೇಕಾದ್ರ ಕೆಲಸ ಕಾರ್ಯಗಳೇನು, ಅವ್ರು ಗೆಲ್ಲಿಸ್ತಾರೆ ಅಂತ ಹೇಳಿ ನಾವು ಸುಮ್ಮನೆ ಮಲಗಿದ್ರೆ ಆಗುದಿಲ್ಲ. ನಮ್ಮ ಕೆಲಸ ಕಾರ್ಯಗಳನ್ನು ನಾವು ಅತ್ಯಂತ ಶಿಸ್ತುಬದ್ಧವಾಗಿ ಮಾಡಬೇಕಾದಂತ ಅಗತ್ಯ ಅನಿವಾರ್ಯತೆ ಈ ದಿವಸಗಳಲ್ಲಿ ಇದೆ. ಬೂತ್ ಕಮಿಟಿಗಳಲ್ಲಿ ಈಗ ನೂರ ಇಪ್ಪತ್ತೆರಡು ನೂರ ಇಪ್ಪತ್ಮೂರು ಬೂತ್ಗಳಿದೆ ಅಂತ ಹೇಳಿದ್ರು. ಪ್ರತಿಯೊಂದು ಬೂತ್ಗಳ ಅಧ್ಯಕ್ಷರನ್ನು ನಾನು ಭೇಟಿ ಆಗ್ತೇನೆ. ನಾನು ನಮ್ಮ ಬ್ಲಾಕ್ ಅಧ್ಯಕ್ಷರ ಹತ್ರ ಮಾತನಾಡ್ತೇನೆ. ಇಲ್ಲಿಗೆ ಇನ್ನೊಮ್ಮೆ ನಾನು ಸಾಧ್ಯವಾದಷ್ಟು ಬೇಗ ನಾನು ಬರ್ತೇನೆ. ನನಗೆ ಪ್ರತಿಯೊಂದು ಬೂತ್ ಅಧ್ಯಕ್ಷರನ್ನು ನಾನು ಭೇಟಿಯಾಗಿ ಮಾತನಾಡ್ತೇನೆ, ಅಧ್ಯಕ್ಷರು ಮತ್ತು ಸದಸ್ಯರುಗಳನ್ನು. ವಿಶೇಷವಾಗಿ ಬೂತ್ ಅಧ್ಯಕ್ಷ, ನಮ್ಮ ಬ್ಲಾಕ್ ಅಧ್ಯಕ್ಷರ ಮುಖಾಂತರ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಪ್ರತಿ ಒಂದು ಬೂತ್ಗಳಲ್ಲಿ ಹತ್ತು ಜನ ಮಹಿಳೆಯರನ್ನು ನೀವು ಕಡ್ಡಾಯವಾಗಿ ಈ ಸಲ ಸೇರಿಸಬೇಕನ್ನುವಂತ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಕಾಂಗ್ರೆಸ್ ಪಕ್ಷದ ಸಾಧನೆಗಳ ಬಗ್ಗೆ ಇವತ್ತು ನಮ್ಮ ನಾಯಕರು ಮಾತಾಡಿದ್ರು. ನಾನು ಇನ್ನೊಮ್ಮೆ ಅದನ್ನು ರಿಪೀಟ್ ಮಾಡ್ಲಿಕ್ಕೆ ಹೋಗುದಿಲ್ಲ, ಯಾಕಂದ್ರೆ ಸಮಯ ಜಾಸ್ತಿ ತಗೊಳುತ್ತೆ ಅನ್ನುವಂಥದ್ದು. ನೀವೆಲ್ಲರೂ ಕಾಂಗ್ರೆಸ್ ಪಕ್ಷದ ಸಾಧನೆಗಳು ಏನಿದೆ ಅದರ ಬಗ್ಗೆ ಗೌರವ ಇಟ್ಕೊಂಡು, ಆ ಸಿದ್ಧಾಂತವನ್ನು ಮೆಚ್ಚಿಕೊಂಡು, ಆ ಗೌರವದಿಂದ ನೀವು ಇವತ್ತೆಲ್ಲರೂ ಬಂದು ಇಲ್ಲಿ ಸೇರಿರುವಂತದ್ದು. ಆದ್ರೆ ಕಾಂಗ್ರೆಸ್ ಪಕ್ಷ ಈ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಸಾವಿರದ ಒಂಬೈನೂರ ಐವತ್ತರಿಂದ ನಲವ ಸುಮಾರು ನಲವತ್ತು ವರ್ಷಗಳ ಕಾಲ, ಅದು ಶ್ರೀನಿವಾಸ್ ಮಲ್ಯರ್ ಇರ್ಬೋದು, ಅಥವಾ ರಂಗನಾಥ್ ಶೆಣೈ ಅವರು ಇರ್ಬೋದು, ಕೆ ಕೆ ಶೆಟ್ಟರ್ ಇರ್ಬೋದು, ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರು ಇರ್ಬೋದು, ಇವರು ನಮ್ಮನ್ನು ಸಂಸತ್ನಲ್ಲಿ ಪ್ರತಿನಿಧಿಸುತ್ತಿದ್ರು. ಆ ಸಮಯದಲ್ಲಿ ಇವರು ಮಾಡಿದಂತ ಯೋಜನೆಗಳು ಏನಿದೆ, ಈ ಜಿಲ್ಲೆಗೆ ಕೊಟ್ಟಂತಹ ಯೋಜನೆಗಳು ಯಾವುದಿದೆ, ಇದರ ಬಗ್ಗೆ ನಿಮಗೆ ಮಾಹಿತಿ ಖಂಡಿತವಾಗ್ಲೂ ಇದೆ ಅಂತ ನಾನು ಭಾವಿಸ್ತೇನೆ. ಇವತ್ತು ಏರ್ಪೋರ್ಟ್ ಆಗಿರ್ಬೋದು, ನಮ್ಮ ಎನ್ ಎಂ ಪಿ ಪೋರ್ಟ್ ಆಗಿರ್ಬೋದು, K R E C engineering college ಆಗಿರ್ಬೋದು, ಅಥವಾ ಎಂ ಆರ್ ಪಿ ಎಲ್ ಆಗಿರ್ಬೋದು, ಎಂ ಸಿ ಎಫ್ ಆಗಿರ್ಬೋದು, ಬೇರೆ ಬೇರೆ ಅದು ಒಂದು ದೊಡ್ಡ ಸೇತುವೆಗಳಾಗಿರ್ಬೋದು, ವಿದ್ಯಾಸಂಸ್ಥೆಗಳಾಗಿರ್ಬೋದು, ಎಂ ಸಿ ಎಫ್ ಆಗಿರ್ಬೋದು, ಇಂಥ ಹಲವಾರು ಯೋಜನೆಗಳನ್ನು ಕೊಟ್ಟು ಜನರ ವಿಶ್ವಾಸವನ್ನು ಗಳಿಸಿಕೊಂಡು ಅದೆಷ್ಟೋ ವಿದ್ಯೆ ಉದ್ಯೋಗಗಳನ್ನು ಸೃಷ್ಟ ಸೃಷ್ಟಿ ಮಾಡಿದಂತಹ ಪಕ್ಷ ಯಾವುದಿದ್ರೆ ಅದು ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ನಮ್ಮ ಎಂ ಪಿಗಳು ಅಂತ ನಾವು ಹೆಮ್ಮೆಯಲ್ಲಿ ಎದೆ ತಟ್ಟಿಕೊಂಡು ಎಲ್ಲಿಯೂ ಕೂಡ ನಾವು ಹೇಳುವಂಥದ್ದು.